ಹರಿ ಓಂ, ನಮಸ್ಕಾರ. ಇಂದು ನಾವು ಬೆಳಗಿನ ಮತ್ತು ರಾತ್ರಿ ಮಲಗೋದಕ್ಕಿಂತ ಮುಂಚೆ ಅರ್ಧ ಗಂಟೆ ಮುಂಚೆ ನೀರು ಕುಡಿಯುವುದರಿಂದ ನಮಗೆ ಯಾವ ರೀತಿಯ ಲಾಭ ಇದೆ ಅಂತ ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ನಾವು ಬೆಳಗ್ಗೆ 5, 5:30, 6 ಗಂಟೆಗೆ ಏಳ್ತೀವಿ ಅಂತ ಇಟ್ಟುಕೊಳ್ಳಿ. ಎದ್ದ ತಕ್ಷಣ ನಾವು ಮಾಡಬೇಕಾಗಿರೋದು, ನಮ್ಮ ದೇಹ ಆ್ಯಸಿಡಿಕ್ ಆಗಿರುತ್ತೆ, ಅದನ್ನು ಅಲ್ಕಲೈನ್ ನಾವು ಮಾಡಬೇಕು ಅಂದರೆ ಕನಿಷ್ಠ 2 ಲೋಟ ಉಗುರು ಬೆಚ್ಚಗಿನ ನೀರು ನಾವು ಕುಡಿಯಬೇಕು. ಸಹಜವಾಗಿ ಒಂದು 15 ವರ್ಷ ಮೇಲಿರುವಂಥವರು, 65, 70, 75 ವರ್ಷ ಒಳಗಿರುವಂಥವರು, ಆರೋಗ್ಯವಾಗಿ ಇದ್ದಾರೆ ಅನ್ನುವಂಥವರು ಕನಿಷ್ಠ 2 ಲೋಟ ಉಗುರು ಬೆಚ್ಚಗಿನ ನೀರನ್ನು ನಾವು ಕುಡಿಯಬೇಕು. ಬೆಂಗಳೂರಿನಂಥ ವಾತಾವರಣದಲ್ಲಿ ಒಂದು ಪಕ್ಷ ನಾವು ಬಿಸಿಲಿನ ವಾತಾವರಣದಲ್ಲಿ ಇದ್ದೀವಿ, ಬಿಸಿಲುಗಾಲದಲ್ಲಿದ್ದೀವಿ ಅಂದರೆ ನಾವು 3ರಿಂದ 4 ಲೋಟ ನೀರನ್ನು ಕುಡಿಯುವುದು ಸೂಕ್ತ ಅಂತ ಹೇಳ್ತೀವಿ. ಆದರೆ ಕೆಲವರಿಗೆ ಕಿಡ್ನಿಯ ಸಮಸ್ಯೆ ಇರುತ್ತೆ, ಯಕೃತ್ತಿನ ಸಮಸ್ಯೆ ಇರುತ್ತೆ, ಹೃದಯದ ಸಮಸ್ಯೆ ಇರುತ್ತೆ. ಅವರು ಅವರ ವೈದ್ಯರ ಪರಾಮರ್ಶೆಯೊಂದಿಗೆ ನೀರಿನ ಪ್ರಮಾಣವನ್ನು ನಿಶ್ಚಯಿಸಿ ಅದನ್ನು ಕುಡಿಯುವಂಥ ಕೆಲಸವನ್ನು ಮಾಡಬೇಕು. ಈಗ ನಾನು ಹೇಳ್ತಾ ಇರೋದು ಆರೋಗ್ಯವಂತರಿಗೆ ಮಾತ್ರ. ಈ ರೀತಿ ಬೆಳಗ್ಗೆ ನೀರು ಕುಡಿಯುವುದರಿಂದ ನಮಗೇನಾಗುತ್ತೆ ಅಂದರೆ, ನಮ್ಮ ಜಠರಕ್ಕೆ ನೀರು ಹೋಗ್ತಾನೆ ಕರಳುಗಳಿಗೆ ಸಂದೇಶ ಹೋಗುತ್ತೆ. ಆಗ ಕರಳು ರಭಸವಾಗಿ ಅಲ್ಲಿ ಸಂಕೋಚ ವ್ಯಾಕೋಚ ಆಗಲಿಕ್ಕೆ ಪ್ರಾರಂಭ ಆಗುತ್ತೆ. ಇದರಿಂದ ಅಲ್ಲಿರುವಂತಹ ವ್ಯರ್ಥ ಪದಾರ್ಥ ಮುಂದಕ್ಕೆ ಮುಂದಕ್ಕೆ ಸರಿದು ಅದು ಗುದನಾಳಕ್ಕೆ ಬಂದಾಗ ನಮಗೆ ಮೋಷನಿಗೆ ಹೋಗಬೇಕು ಅಂತ ಅನಿಸುತ್ತೆ. ಆಗ ನಾವು ಹೋಗಿ ಕುಳಿತುಕೊಂಡ್ರೆ ಅಲ್ಲಿರುವಂಥ ರಿಂಗ್ಸನ್ನು ನಾವು ಫ್ರೀ ಬಿಟ್ಟರೆ ಅಲ್ಲಿರುವಂತಹ ಮಲ ಕೆಳಗಡೆಗೆ ಬಿದ್ದೋಗುತ್ತೆ. ಕೇವಲ ಒಂದು 2-3 ನಿಮಿಷದಲ್ಲಿ ಮಲವಿಸರ್ಜನೆ ನಮಗೆ ಮುಗಿದು ಹೋಗುತ್ತೆ. ಅಂದರೆ ಮಲಬದ್ಧತೆಯ ಸಮಸ್ಯೆಯನ್ನು ನಾವು ದೂರ ಮಾಡಿಕೊಳ್ಳಬಹುದು ಬೆಳಗ್ಗಿನ ನಾವು ಈ ರೀತಿ ನೀರು ಕುಡಿಯುವುದರಿಂದ. ಅಂದರೆ ಪೈಲ್ಸ್ ಸಮಸ್ಯೆ ನಮಗೆ ಕಾಡೋದಿಲ್ಲ.
ಪೈಲ್ ಸಮಸ್ಯೆ ಇದ್ದರೆ ಮುಂದೆ ಒಂದು ಹೃದಯದ ಸಮಸ್ಯೆ ಬರುತ್ತೆ, ಅದರ ನಂತರ ಮೆದುಳಿನ ಸಮಸ್ಯೆ ಬರುತ್ತೆ. ಹೀಗೆ ಅನೇಕ ಸಮಸ್ಯೆಗಳನ್ನು ನಾವು ದೂರ ಮಾಡಬಹುದು ನಮಗೆ ಮಲಬದ್ಧತೆಯನ್ನು ನಾವು ದೂರ ಮಾಡಿಕೊಂಡಾಗ. ಈಗ ಬೆಳಗ್ಗೆ ನೀರು ಕುಡಿದು 1 ಗಂಟೆಯ ನಂತರ ಪುನಃ 1 ಗ್ಲಾಸು ಅಥವಾ 2 ಗ್ಲಾಸು ನೀರು ಕುಡಿದು ನಂತರ ನಾವು ಸ್ನಾನಕ್ಕೆ ಹೋಗುವುದು ಒಳ್ಳೆಯದು. ಮಧ್ಯದಲ್ಲಿ ನಾವು ವಾಕಿಂಗ್ ಮಾಡಬಹುದು, ಯೋಗ ಮಾಡಬಹುದು, ಇನ್ನಿತರ ನಾವು ಕ್ರಿಯೆಗಳನ್ನು ಒಂದು ಕೆಲಸದಲ್ಲಿ, ಮನೆಯ ಕೆಲಸದಲ್ಲಿ ನಾವು ತೊಡಗಿಕೊಳ್ಳಬಹುದು. ಮತ್ತು ರಾತ್ರಿಯ ನೀರು ಹೇಗೆ ಕುಡಿಬೇಕು ನೋಡಿ, ನಾವು 10 ಗಂಟೆಗೆ ಮಲಗುತ್ತೀವಿ ಅನ್ನೋದಾದರೆ 9:30ಗೆ ಒಂದು ಲೋಟ ಬಿಸಿ ನೀರು, ಅದು ಉಗುರು ಬೆಚ್ಚಗೆ ಬೇಡ, ಇನ್ನು ಸ್ವಲ್ಪ ಜಾಸ್ತಿನೇ ಬಿಸಿ ಇರಲಿ, ಚೂರು ಬಿಸಿ, ಕುಡಿಯುವಷ್ಟು ಬಿಸಿ ಅಂತ ತಿಳ್ಕೊಳ್ಳಿ. ಅಂತಹ ಬಿಸಿ ನೀರಿಗೆ ಒಂದು ಚಿಟಿಗೆ ಅರಿಶಿಣ ಹಾಕಬೇಕು. ಅಥವಾ ನಿಮ್ಮ ಮನೆಯಲ್ಲಿ ನಿಮಗೆ ಲಭ್ಯ ಇದ್ದರೆ, ತಂದಿಟ್ಕೊಂಡಿದ್ರೆ ಹರಿದ್ರಾರಸ ಅಂತ ಸಿಕ್ಕುತ್ತೆ. ಒಂದು ಒರಿಜಿನಲ್ ಪ್ರಾಡಕ್ಟ್ ತೆಗೆದುಕೊಂಡು ಬನ್ನಿ. ಆ ಹರಿದ್ರಾರಸವನ್ನು ಒಂದು ಹನಿ, ಅಂದರೆ ಒಂದು ಡ್ರಾಪ್ ಹಾಕಿಬಿಟ್ಟು ಅದನ್ನು ಕಲಸಿ ಕುಡಿದು ಚೆನ್ನಾಗಿ ಚಪ್ಪರಿಸಿ ಕುಡಿದು ಬಿಟ್ಟು ಅರ್ಧ ಗಂಟೆಯ ನಂತರದ 10 ಗಂಟೆಗೆ ನೀವು ಮಲಗುವಂಥದ್ದು ತುಂಬ ತುಂಬ ಒಳ್ಳೆಯದು. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಈ ಅರಿಶಿಣದಲ್ಲಿ ಅಥವಾ ಹರಿದ್ರ ರಸದಲ್ಲಿ ಎಂತಹ ಶಕ್ತಿ ಇದೆ ಅಂದರೆ ಅದು ಆ್ಯಂಟಿ ವೈರಲ್, ಅದು ಆ್ಯಂಟಿ ಇನ್ಫೆಕ್ಷನ್, ಅದು ಆ್ಯಂಟಿ ಬ್ಯಾಕ್ಟೀರಿಯಲ್ ಮತ್ತು ಆ್ಯಂಟಿ ಇನ್ಫ್ಲೇಮೇಟರಿ, ಈ ರೀತಿ ಅನೇಕ ಲಾಭಗಳು ಅದರಿಂದ ಇದೆ. ಮತ್ತು ಇನ್ನೊಂದು ವಿಚಾರ ಏನಂದರೆ, ಬೆಳಿಗ್ಗೆದ್ದ ತಕ್ಷಣ ನಮಗೆ ಮೋಷನ್ ಆಗುತ್ತೆ, ಅದು ಒಂದನೇ ವಿಚಾರ. ಎರಡನೇ ವಿಚಾರ ನಮಗೆ ಆಗುವಂಥದ್ದು ಏನಂದರೆ ಹಾರ್ಟ್ ಅಟ್ಯಾಕ್ ಆಗೋದಿಲ್ಲ. ಅಷ್ಟು ನಮಗೆ ಒಂದು ಶಕ್ತಿಯನ್ನು ಆ ಒಂದು ಅರಿಶಿಣದ ಬಿಸಿನೀರು ನಮಗೆ ಕೊಡುತ್ತೆ. ಈಗ ಅನೇಕ ರೀತಿಯ ಲಾಭಗಳು ರಾತ್ರಿ ನೀರು ಕುಡಿದು ಮಲಗುವುದರಿಂದ ನಮಗೆ ಉಂಟಾಗುವುದರಿಂದ ನಾವು ಪ್ರತಿಯೊಬ್ಬರೂ ಕೂಡ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಈ ರೀತಿ ನೀರು ಕುಡಿದು ಮಲಗೋಣ. ಯಾರಿಗೆ ಜಾಸ್ತಿ ಮೂತ್ರದ ಸಮಸ್ಯೆ ಇದೆ, ಅತಿಮೂತ್ರ ರೋಗ ಇದೆ, ಅವರಿಗೆ ನಾನು ಇನ್ನೊಂದು ವಿಡಿಯೋದಲ್ಲಿ ವಿಚಾರ ತಿಳಿಸ್ತೀನಿ. ಅಂಥವರು ಒಂದು ಅರ್ಧ ಗ್ಲಾಸ್ ನೀರನ್ನಾದರೂ ಕುಡಿದು ಮಲಗುವುದು ಸೂಕ್ತ ಅಂತ ನನ್ನ ಸಲಹೆ. ಸೊ ಇನ್ನೊಂದು ವಿಡಿಯೋದಲ್ಲಿ ತಮಗೆ ನಾನು ಸಿಗ್ತೀನಿ. ಈ ರೀತಿ ನೀರು ಕುಡಿದು ಅನೇಕ ಸಮಸ್ಯೆಗಳಿಂದ ಮುಕ್ತರಾಗಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮನ ಕೊಡ್ತಾ ಇದ್ದೀನಿ. ಹರಿ ಓಂ, ಜೈ ಶ್ರೀರಾಮ್.